Health insurance ಇಲ್ಲದಿದ್ರೆ ಬಡವರಾಗೋದು ಗ್ಯಾರಂಟಿ. ಅಯ್ಯೋ, ನಂಗೇನಾಗಿದೆ, ಗುಂಡ್ಕಲ್ಲಿದ್ದಾಗಿದ್ದೀನಿ ಅನ್ನೋ ಭಾವನೆ ತುಂಬಾ ಜನರಿಗೆ ಇರುತ್ತೆ. ಹಾಗಾಗಿನೇ ಹೆಚ್ಚಿನ ಜನ ಹೆಲ್ತ್ ಇನ್ಶೂರೆನ್ಸ್ ಅನ್ನ ಮಾಡಿಸಿರೋದಿಲ್ಲ. ಕುಟುಂಬದಲ್ಲಿ ಯಾರಿಗಾದ್ರೂ ಅನಾರೋಗ್ಯ ಉಂಟಾದ್ರೆ ಚಡಪಡಿಸ್ತಾರೆ. ಇನ್ನು ಹೆಚ್ಚಿನ ಜನ ಕುಟುಂಬದ ಹೊಣೆಯೇ ತಮ್ಮೇಲಿದ್ರೂ ಒಂದು ಪಾಲಿಸಿ ಮಾಡಿಸಿರಲ್ಲ. ಆದ್ರೆ ಈಗ ಕಾಲ ಬದಲಾಗಿದೆ, ವೈದ್ಯಕೀಯ ವೆಚ್ಚ ಹೆಚ್ಚಾಗಿದೆ. ಹೆಲ್ತ್ ಇನ್ಶೂರೆನ್ಸ್ ಇಲ್ದಿದ್ರೆ ಮನೆಯಲ್ಲಿ ಯಾರಿಗಾದ್ರೂ ಗಂಭೀರವಾಗಿ ಅನಾರೋಗ್ಯ ಕಾಡಿದ್ರೆ ಇಡೀ ಕುಟುಂಬ ಬಡವರಾಗೋದು ಗ್ಯಾರಂಟಿ. ಒಂದು ಕುಟುಂಬಕ್ಕೆ ಕನಿಷ್ಠ 5 ಲಕ್ಷ ರೂಪಾಯಿ ಕವರ್ನ ಜೀವ ವಿಮೆ ಅಗತ್ಯ. ಇಲ್ಲದಿದ್ರೆ ದುಡ್ಡಿನ ಲೆಕ್ಕಾಚಾರದಲ್ಲಿ 5 ವರ್ಷ ಹಿಂದುಳಿಯೋದು ಖಚಿತ. ಈಗಿನ ಕಾಲದಲ್ಲಿ 10 ಲಕ್ಷ ರೂಪಾಯಿ ಕವರ್ನ ಇನ್ಶೂರೆನ್ಸ್ ಇದ್ರೂ ಕಡಿಮೆನೆ. ಹೌದು, ವೈದ್ಯಕೀಯ ವೆಚ್ಚಗಳು ಗಗನಕ್ಕೇರಿವೆ. ಒಂದು ದಿನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ್ರೂ 50ರಿಂದ 60 ಸಾವಿರ ರೂಪಾಯಿ ಬೇಕು. ಇನ್ನು ಒಂದು ವಾರ ಚಿಕಿತ್ಸೆ ಪಡೆದ್ರಂತೂ 4-5 ಲಕ್ಷ ರೂಪಾಯಿ ಬೇಕು. ಹಾಗಾಗಿ ಗಂಡ, ಹೆಂಡತಿ, ಮಗು ಇರುವ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಕವರ್ ಇರುವಂತಹ ವಿಮೆ ಮಾಡಿಸ್ಬೇಕು. ತಂದೆ ತಾಯಿಯೂ ಇದ್ರೆ 10 ಲಕ್ಷ ರೂಪಾಯಿ ಕವರ್ ಇರಲೇಬೇಕು. ಇಲ್ಲದಿದ್ರೆ ಒಂದೇ ವಾರದಲ್ಲಿ ಬಡವರಾಗ್ತೀರಿ, ಹುಷಾರ್. ಬದಲಾಗಿದೆ ಜೀವನ ಶೈಲಿ, ಚಿಕ್ಕ ವಯಸ್ಸಿಗೆ ಕಾಡ್ತಾ ಇವೆ ಕಾಯಿಲೆ. ವೈದ್ಯಕೀಯ ಹಣದುಬ್ಬರ ಪ್ರತಿ ವರ್ಷ 14%ರಷ್ಟು ಏರಿಕೆ. ನಮ್ಮ ಜೀವನ ಶೈಲಿ ಬದಲಾಗಿದೆ, ಆಹಾರ ಪದ್ಧತಿಯಂತೂ ಸಂಪೂರ್ಣವಾಗಿ ಬದಲಾಗಿದೆ. ಜಂಕ್ ಫುಡ್ ಈಗ ಎಲ್ಲರ ಫೇವರೇಟ್ ಆಗಿದೆ. ಹವ್ಯಾಸಗಳ ಬದಲು ಚಟಗಳಾವರಿಸಿವೆ. ಹಾಗಾಗಿ ಯಾರು ಯಾವಾಗ ಬೇಕಾದರೂ ಗಂಭೀರ ಕಾಯಿಲೆಗೆ ತುತ್ತಾಗಬಹುದು. ಹಾಗಾಗಿ ಒಂದಿಡೀ ಕುಟುಂಬದ ರಕ್ಷಣೆಗಾಗಿ ಜೀವ ವಿಮೆ ಅನ್ನೋದು ತುಂಬಾ ಪ್ರಮುಖವಾಗಿದೆ. ದೇಶದಲ್ಲಿ ಜೀವ ವಿಮೆ ಬಗ್ಗೆ ಭಾರಿ ನಿರ್ಲಕ್ಷ್ಯ. 37%ರಷ್ಟು ಜನರಿಂದ ಮಾತ್ರ ಜೀವ ವಿಮೆ. ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ, ವಿಮೆ ಮಾಡಿಸಿ. ದೇಶದಲ್ಲಿ ಜನರಿಗೆ ಜೀವ ವಿಮೆ ಬಗ್ಗೆ ಹೆಚ್ಚಿನ ನಿರ್ಲಕ್ಷ್ಯ ಇದೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಕೇವಲ 37%ರಷ್ಟು ಜನ ಮಾತ್ರನೇ ಜೀವ ವಿಮೆಯನ್ನು ಹೊಂದಿರೋದು ಇದಕ್ಕೆ ನಿದರ್ಶನವಾಗಿದೆ. ವರ್ಷಕ್ಕೆ ಕೇವಲ 15ರಿಂದ 20 ಸಾವಿರ ರೂಪಾಯಿ ಪ್ರೀಮಿಯಂ ಕಟ್ಟಿದ್ರೂ ಕೂಡ ಸಾಕಾಗಿರೋದ್ರಿಂದ ಇನ್ನಾದರೂ ಜೀವ ವಿಮೆಯನ್ನು ಮಾಡಿಸ್ಬೇಕು. ಆಗಷ್ಟೇ ಉದ್ಯೋಗಕ್ಕೆ ಸೇರಿದವರು ಅಥವಾ ಅವಿವಾಹಿತರು ಕೂಡ ಜೀವ ವಿಮೆಯನ್ನು ಮಾಡಿಸಿದ್ರೆ ಸಂಕಷ್ಟದ ಸಮಯದಲ್ಲಿ ಕೈ ನೆರವಿಗೆ ಬರುತ್ತೆ. ಹಾಗಾದ್ರೆ ಯಾವ ಕಂಪನಿ ಜೀವ ವಿಮೆಯನ್ನು ಮಾಡಿಸಬೇಕು? ಜೀವ ವಿಮೆ ಮಾಡಿಸೋದಕ್ಕಿರುವಂತಹ ಮಾನದಂಡಗಳೇನು? ವಿಮೆ ಮಾಡಿಸುವಾಗ ಏನೆಲ್ಲ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕು? ಜೀವ ವಿಮೆ ಮಾಡಿಸೋದಕ್ಕೆ ಯಾವುದೇ ವಿಮಾ ಕಂಪನಿಗಳ ಸೆಟಲ್ಮೆಂಟ್ ರೇಷಿಯೋ, ಅಂತಂದ್ರೆ ಆಸ್ಪತ್ರೆ ಚಿಕಿತ್ಸೆಗಾಗಿ ಕ್ಷಿಪ್ರವಾಗಿ ಸೆಟಲ್ ಮಾಡಿದಂಥ ಕಂಪನಿಗಳನ್ನು ಗಮನಿಸಿ ವಿಮಾ ಪಾಲಿಸಿಯನ್ನು ಖರೀದಿ ಮಾಡಬೇಕು. ಹೆಚ್ಚಿನ ಕಂಪನಿಗಳು ಆಫರ್ಗಳ ಹೆಸರಿನಲ್ಲಿ ವಿಮೆಯನ್ನು ಮಾಡಿಸುತ್ತವೆ. ಆದರೆ ಸೆಟಲ್ಮೆಂಟ್ ರೇಷಿಯೋ ಹೆಚ್ಚಿರುವಂಥ ಕಂಪನಿಗಳಲ್ಲಿಯೇ ಈ ವಿಮೆಯನ್ನು ಮಾಡಿಸಬೇಕು. ಇನ್ನು ವಿಮಾ ಪಾಲಿಸಿ ಮಾಡಿಸುವಾಗ ಕ್ಯಾಶ್ಲೆಸ್ ಸೌಲಭ್ಯ ಸೇರಿ ಎಲ್ಲಾ ಸೌಕರ್ಯಗಳು ಇವೆಯಾ ಅನ್ನೋದನ್ನು ಖಚಿತಪಡಿಸ್ಕೊಳ್ಬೇಕು. ಒಟ್ನಲ್ಲಿ ಬದಲಾದ ಕಾಲಘಟ್ಟದಲ್ಲಿ ಜೀವ ವಿಮೆಯು ಪ್ರಮುಖವಾಗಿದ್ದು, ಎಲ್ಲರೂ ಮಾಡಿಸ್ಕೊಂಡ್ರೆ ದಿಢೀರಂತ ಬಡವರಾಗೋದು ಅಥವಾ ಸಾಲಗಾರರಾಗೋದು ತಪ್ಪುತ್ತೆ. ಇನ್ನು ಅತಿ ಹೆಚ್ಚು ಕ್ಲೇಮ್ ಸೆಟಲ್ಮೆಂಟ್ ಅನುಪಾತ ಇರುವಂಥ ಕೆಲ ಕಂಪನಿಗಳು ಹಾಗೆ ಅವುಗಳ ರೇಷಿಯೋವನ್ನ ನಿಮ್ಮ ಗಮನಕ್ಕೆ ಇಲ್ಲಿ ನೀಡಲಾಗಿದೆ. ನ್ಯೂ ಇಂಡಿಯಾ ಅಶೂರೆನ್ಸ್ 99%, HDFC Ergo 98%, SBI 97%, oriental insurance 96%, Tata AIG 96%. ಇಲ್ಲಿ ನೀಡಿರುವಂತಹ ಕಂಪನಿಗಳ ಹೆಸರುಗಳು ಕೇವಲ ನಿಮ್ಮ ಗಮನಕ್ಕೆ. ಅವುಗಳ ಸೆಟಲ್ಮೆಂಟ್ ರೇಷಿಯೋ ಆಧಾರದ ಮೇಲೆ ನಿಮಗಿಲ್ಲಿ ಮಾಹಿತಿಯನ್ನ ನೀಡಲಾಗಿದೆ. ವಿಮೆ ಖರೀದಿಗೆ ಇವೇ ಅಂತಿಮವಲ್ಲ.